ಕರಾವಳಿಯಲ್ಲಿ ಮಳೆಯ ಅಬ್ಬರ ಮುಂದುವರೆದಿದ್ದು ವರುಣನ ಆರ್ಭಟಕ್ಕೆ ಜನರು ತತ್ತರಿಸಿ ಹೋಗಿದ್ದಾರೆ. ಭಾರೀ ಮಳೆಯ ಪರಿಣಾಮ ಅಲ್ಲಲ್ಲಿ ನೀರು ಹೊಕ್ಕಿ ಮನೆಗಳಿಗೆ ಹಾನಿಯುಂಟಾಗಿದೆ. ಕೆಲವೆಡೆ ಗುಡ್ಡ ಕುಸಿದು ಹಾನಿಯುಂಟಾದ್ರೆ ಇನ್ನು ಕೆಲವೆಡೆ ಹೊಳೆ ನೀರು ಉಕ್ಕಿ ಹರಿದು ತೋಟ ಮನೆ ಜಲಾವೃತಗೊಂಡಿದೆ. ಈ ಬಗ್ಗೆ ಒಂದು ರಿಪೋರ್ಟ್ ಇಲ್ಲಿದೆ. ಕರಾವಳಿಯಲ್ಲಿ ವರುಣ ಯಾಕೋ ತನ್ನ ಅಬ್ಬರವನ್ನ ನಿಲ್ಲಿಸುವಂತೆ ಕಾಣೋದಿಲ್ಲ. ಸತತ ಒಂದು ವಾರಗಳಿಂದ ಸುರಿತಾ ಇರುವ ಮಳೆಯಿಂದಾಗಿ ಕಂಗಾಲಾಗಿರುವಂತಹ ಕರಾವಳಿ ಜನ ಕಳೆದ ಮೂರು ದಿನಗಳಿಂದ ಸುರಿತಾ ಇರುವ ಅಬ್ಬರದ ಮಳೆಯಿಂದಾಗಿ ಜನಜೀವನವೇ ಸಂಪೂರ್ಣ ಅಸ್ತವ್ಯಸ್ತಗೊಂಡಿದೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆಯ ಪ್ರಮಾಣ ಭಾರೀ ಜೋರಾಗಿದ್ದು ಜಿಲ್ಲೆಯ ಪುತ್ತೂರು, ಬೆಳ್ತಂಗಡಿ, ಬಂಟ್ವಾಳ, ಸುಳ್ಯ ತಾಲೂಕುಗಳಲ್ಲೂ ಅಪಾರ ಪ್ರಮಾಣದಲ್ಲಿ ಮಳೆ ಸುರಿತಾ ಇದೆ. ಮಳೆಯ ಅಬ್ಬರಕ್ಕೆ ಸುಸ್ತಾಗಿ ಹೋಗಿರೋ ಕೆಲವೊಂದು ಭಾಗದ ಕರಾವಳಿ ಜನಕ್ಕೆ ಹಿಂದೆಂದೂ ಕಂಡಿರದ ರೀತಿಯಲ್ಲಿ ಮಳೆ ಕಾಣಿಸಿಕೊಂಡಿದೆ. ಪುತ್ತೂರು ಸುಬ್ರಹ್ಮಣ್ಯ ಸಂಪರ್ಕಿಸುವ ಸರ್ವೆ ಎಂಬಲ್ಲಿ ಸೇತುವೆ ಮುಳುಗಡೆಯಾಗಿದ್ದು ನಿನ್ನೆ ರಾತ್ರಿಯಿಂದ ರಸ್ತೆ ಸಂಪರ್ಕ ಕಡಿತಗೊಂಡಿದೆ. ಸುಮಾರು ಇಪ್ಪತ್ತಾರು ವರ್ಷಗಳ ಬಳಿಕ ಗೌರಿ ಹೊಳೆ ಬೋರ್ಗರಿತಾ ಇದ್ದು ನೀರು ರಸ್ತೆ ಮೇಲೆ ಹರಿದಾಡಿ ಜನಜೀವನವೇ ಅತಂತ್ರಗೊಂಡಿದೆ. ಸರಿಸುಮಾರು ಹತ್ತರಿಂದ ಹದಿನೈದು ಮನೆಗಳಿಗೆ ಗೌರಿ ಹೊಳೆ ನೀರು ನುಗ್ಗಿದ್ರೆ ಅತ್ತ ಕೆಲವರ ತೋಟವಂತೂ ನದಿ ಯಾವುದೋ ತೋಟ ಯಾವುದೋ ಎಂಬಂತೆ ಭಾಸವಾಗ್ತಾ ಇದೆ. ಈ ನಡುವೆ ಮುಳುಗಡೆಯಾಗ್ತಾ ಇದ್ದ ಕೆಲ ಮನೆಗಳಲ್ಲಿನ ಜನರನ್ನ ಎನ್ಡಿಆರ್ಎಫ್ ಸಿಬ್ಬಂದಿಗಳು ಬಂದು ರಕ್ಷಣೆ ಮಾಡಿದ್ರು. ಸಾವಿರದ ಒಂಬೈನೂರ ತೊಂಬತ್ತ ಒಂಬತ್ತರ ಬಳಿಕ ಇದೇ ಮೊದಲ ಬಾರಿಗೆ ಗೌರಿ ಹೊಳೆ ಭೀತಿ ಸೃಷ್ಟಿಸಿದೆ ಅಂತಾರೆ ಅಲ್ಲಿನ ಜನ. ಇನ್ನು ಪುತ್ತೂರಿನ ಗಡಿಪಿಲ ಗ್ರಾಮದ ಜನರನ್ನ ಮಳೆರಾಯ ಭಯಭೀತಿಗೊಳಿಸಿದ್ದಾನೆ. ಅಬ್ದುಲ್ ರೆಹಮಾನ್ ಎಂಬವರ ಮನೆಯ ಹಿಂಬದಿಯ ಗುಡ್ಡ ಕುಸಿದು ಮನೆಗೆ ಹಾನಿಯುಂಟಾಗಿದೆ. ನಿನ್ನೆ ದಿನ ಅಬ್ದುಲ್ ರೆಹಮಾನ್ ಕುಟುಂಬ ನೆಂಟರಸ್ಥರ ಮನೆಗೆ ಹೋಗಿದ್ರು. ಈ ವೇಳೆ ನಿನ್ನೆ ಸರಿಸುಮಾರು ರಾತ್ರಿ ಹನ್ನೊಂದು ಮೂವತ್ತರ ವೇಳೆಗೆ ಗುಡ್ಡ ಕುಸಿದು ರೆಹಮಾನ್ ಅವರ ಮನೆಯ ಹಿಂಭಾಗಕ್ಕೆ ಮಣ್ಣು ಬಿದ್ದು ಹಾನಿಯುಂಟಾಗಿದೆ. ಇಷ್ಟೇ ಅಲ್ಲದೆ ಹೊಳೆಯ ನೀರು ಬೋರ್ಗರಿದು ರೆಹಮಾನ್ ಅವರ ತೋಟಕ್ಕೂ ನೀರು ನುಗ್ಗಿ ಅವಾಂತರವನ್ನ ಸೃಷ್ಟಿಸಿದೆ. ರೆಹಮಾನ್ ಅವರ ತೋಟ, ಮನೆ ಸೇರಿದಂತೆ ಸುತ್ತಮುತ್ತಲಿನ ಹಲವಾರು ಕೃಷಿ ತೋಟಕ್ಕೆ ನೀರು ನುಗ್ಗಿ ಕೃಷಿಕರು ಆತಂಕಗೊಂಡಿದ್ದಾರೆ. ಇತ್ತ ದಕ್ಷಿಣ ಕಾಶಿ ಉಪ್ಪಿನಂಗಡಿಯಲ್ಲೂ ಮಳೆಯ ಆರ್ಭಟ ಜೋರಾಗಿತ್ತು. ಇನ್ನು ಒಟ್ನಲ್ಲಿ ಕರಾವಳಿಯಲ್ಲಿ ಎಡೆಬಿಡದೆ ಸುರಿತಾ ಇರುವ ಮಳೆಯಿಂದಾಗಿ ಜನರಂತೂ ರೋಸಿ ಹೋಗಿದ್ದಾರೆ. ಇನ್ನು ಎರಡು ಮೂರು ದಿನಗಳ ಕಾಲ ಮಳೆಯ ಆರ್ಭಟ ಜೋರಾಗಿ ಇರಲಿದೆ ಎಂದು ಹವಾಮಾನ ಇಲಾಖೆ ಎಚ್ಚರಿಸಿದೆ.
ನಾವು ಇರಲಿಲ್ಲ ಮನೆಯಲ್ಲಿ, ನೆಂಟರ ಮನೆಗೆ ಹೋಗಿದ್ದೆವು. ಬೆಳಿಗ್ಗೆ ಬರುವಾಗ ಈ ಈ- ಈ ಪರಿಸ್ಥಿತಿಯಲ್ಲಿ ಉಂಟು. ಮನೆಗೆಲ್ಲ ಇದೆಲ್ಲ ಜರಿದು ಬಿದ್ದು ಮನೆಗೆ ಹಾನಿಯಾಗಿದೆ. ಸುತ್ತಲೂ ಇನ್ನು ಇಲ್ಲಿ ನಾವು ನಿಲ್ಲುವಾಗ ಇಲ್ಲ, ಈ ಮನೆಯಲ್ಲಿ ಕಷ್ಟ ಉಂಟು ಎಲ್ಲ.
ಎಷ್ಟು ಲೋಡ್ ಮಣ್ಣು
ಮನೆ ಎದುರುಗಡೆ ಎಲ್ಲ ಕೆಸರು ಬಂದು ಎಲ್ಲ.
ಎಷ್ಟು ಲೋಡ್ ಮಣ್ಣು ಬಂದಿರ್ಬೋದು?